ಮನೆಯಲ್ಲಿ ಉದ್ಯಮ ಮಾಡುವವರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಹಾಯ ಮಾಡಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಮಂಗಳವಾರ ಕೆಪಿಟಿಸಿಎಲ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಹಾಗೂ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿರು ಆಹಾರ ಜಂಟಿಯಾಗಿ ಆಯೋಜಿಸಲಾಗಿದ್ದ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕೇಂದ್ರ ಸರ್ಕಾರದ ಆರು ಲಕ್ಷ ಹಾಗೂ ರಾಜ್ಯ ಸರ್ಕಾರದಿಂದ ಒಂಬತ್ತು ಲಕ್ಷ ರೂಪಾಯಿ ಸಾಲ ಕೊಡಲಾಗುತ್ತಿದೆ. ಇದರ ಲಾಭ ಪಡೆದುಕೊಂಡು ಮನೆಯಲ್ಲಿ ಉದ್ಯಮ ಪ್ರಾರಂಭಿಸಿ ಮಾರುಕಟ್ಟೆಯಲ್ಲಿ ನೀವು ಸಿದ್ಧಪಡಿಸಿದ ವಸ್ತುಗಳ ಮಾರಾಟ ಮಾಡಬಹುದಾಗಿದೆ ಎಂದರು.
ಆರು ಲಕ್ಷ ಕೇಂದ್ರ ಸರ್ಕಾರ, ಒಂಬತ್ತು ಲಕ್ಷ ರಾಜ್ಯ ಸರ್ಕಾರದ ಸಿಕ್ಸ್ಟಿ ಫಾರ್ಟಿ ರೇಷನಲ್ಲಿ ನಾವೆಲ್ಲ ನಿಮಗೆ ಈ ದುಡ್ಡನ್ನು ಕೊಡ್ತಾ ಇದ್ದೀವಿ. ಇದು ಆನ್ಲೈನ್ ಮುಖಾಂತರ ನಿಮಗೆ ಅವಕಾಶ ಇದೆ. ಆನ್ಲೈನ್ ಮುಖಾಂತರ ತಾವು ಅರ್ಜಿ ಸಲ್ಲಿಸಿದ್ರೆ ಅದನ್ನು ಯಾವ ರೀತಿ ಒಟ್ಟು ಎಂ ಡಿ ಅವ್ರು ಹೇಳ್ತಾರೋ ಒಂದು ಸಾವಿರದ ಐದುನೂರು ಜನಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ. ನೂರು ನೂರ ಒಂದು ಸಾವಿರದ ಐದುನೂರು ಜನಕ್ಕೆ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ತಾವೇನು ತಮ್ಮ ಜೀವನದಲ್ಲಿ ಕಲ್ತಿದ್ರಿ ಅದನ್ನ ಈಗ ಪ್ರಯೋಗ ಮಾಡಲಿಕ್ಕೆ ನಿಮಗೊಂದು ಒಳ್ಳೆಯ ಅವಕಾಶ. ಸುಮಾರು ಹದಿನೈದು ಲಕ್ಷವರೆಗೆ ನಿಮಗೆ ಹಣ ಕೊಡ್ತಾ ಇದೆ. ಈಗ ಸಾಲ ಪಡಿಬೋದು ನೀವು ಬೇರೆ ಕಡೆಯಿಂದ. ಸೊ ಒಂದು ಹದಿನೈದು ಇಪ್ಪತ್ತು ಮೂವತ್ತು ಲಕ್ಷವರೆಗೆ ಒಂದು ಒಳ್ಳೆಯ ಮನೆಯಲ್ಲಿ ನಿಮ್ಮದೇ ಅಂತ ಒಂದು ಪ್ರಾಡಕ್ಟ್ ಬ್ರ್ಯಾಂಡ್ ನೇಮ್ ನಿರ್ಮಾಣ ಮಾಡಿ ಮಾರ್ಕೆಟ್ನಲ್ಲಿ ನೀವು ಬರಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ಗ್ರಾಮೀಣ ಭಾಗದಲ್ಲಿ ಸಿದ್ಧಪಡಿಸಿದ ವಸ್ತುಗಳನ್ನು ನೀವೇ ಮಾರಾಟ ಮಾಡುವ ಅವಕಾಶವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡುತ್ತಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಜಿಲ್ಲಾ ಪಂಚಾಯತ್ ಸಿಇಒ Rahul ಶಿಂದೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.